ಟೇಲರ್ ಅವರೇ ಮನೆಗೆ ಹೋಗಿ ಐಸ್ ಪ್ಯಾಕ್ ತೆಗೆದುಕೊಂಡು ಬನ್ನಿ. ದಾಳಿಯಲ್ಲಿ ಗಡುಗೌಡ. ಆರು ಆಟಗಾರ ನಡುವೆ ನೀಳಕದ ಆಟಗಾರ ರೈಟ್ ರೈಡರ್. ಹಾಸಣಗಿ ತಂಡದ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸಂತು, ಲೆಫ್ಟ್ ಕವರ್ ಭಾಗದಲ್ಲಿ ರಾಘು. ಕರುನಾಡ ಕಾಂತ್ ಅವರು ನೆಕ್ಸ್ಟ್ ಯಾವ ಟೀಮ್ ಬೀಳುತ್ತೆ ಅಂತ ಹೇಳಿ ಪ್ರಶಾಂತ್ ಸರ್ ಹತ್ರ ವಿಚಾರಿಸ್ತಾ ಇದ್ದಾರೆ. ಪ್ರಥಮ ಸೆಮಿಫೈನಲ್ ಪಂದ್ಯ ಮನೋಜ್ ಫ್ರೆಂಡ್ಸ್ ವಿರುದ್ಧ ಸೆವೆನ್ ಸ್ಟಾರ್ ಒಕ್ಕಲಿಗರು ಮನೆನಳ್ಳಿ. ದಾಳಿಯಲ್ಲಿ ಅಪ್ಪು ಗೌಡ. ಆರು ಆಟಗಾರ ನಡುವೆ ನಮ್ಮ ಭಾರತೀಯ ದೇಶೀಯ ಕ್ರೀಡೆ ಆಗಿರುವಂತಹ ಕಬಡ್ಡಿಯನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಯುಗಾದಿ ಉತ್ಸವದ ಪ್ರಯುಕ್ತ ವೀರಕೇಸರಿ ಗೆಳೆಯರ ಬಳಗ ಹನುಮಂತಿಯವರ ಆಶ್ರಯದಲ್ಲಿ ಒಂದೊಂದು ಬೆಳಕಿನ ಮ್ಯಾಚ್ ಕಬಡ್ಡಿ ಪಂದ್ಯ ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಹನುಮಂತಿ ತಂಡಕ್ಕೆ. ದಾಳಿಯಲ್ಲಿ ಎಂ ಜಿ ಗೌಡ. ಪ್ರಥಮ ಬಹುಮಾನವಾಗಿ ಹನ್ನೆರಡು ಸಾವಿರ, ದ್ವಿತೀಯ ಬಹುಮಾನವಾಗಿ ಎಂಟು ಸಾವಿರ, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ ನಾಲ್ಕು ಸಾವಿರ. ಮೂರು ಶೂನ್ಯದಲ್ಲಿ ಪಂದ್ಯ. ದಾಳಿಯಲ್ಲಿ ಉದಯ. ಆರು ಆಟಗಾರ ನಡುವೆ ಪ್ರಮುಖ ಆಟಗಾರ ಹಾಸನ್ಗೆ ಮಹೇಂದ್ರ ಅವರು ಔಟ್ ಆಗಿ ಅಂಕಣದ ಹೊರಗಡೆ ಇದ್ದಾರೆ. ಥರ್ಡ್ ರೈಡ್ ಹಾಸನ್ಗೆ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ಟ್ಯಾಕಲ್ ಹನುಮಂತ ತಂಡದ ಆಟಗಾರರಿಂದ. ಟೇಲರ್ ಅವರು ಈ ಪಂದ್ಯವನ್ನು ಸಹ ಆಡುವ ಹಾಗೆ ಕಾಣಿಸ್ತಾ ಇಲ್ಲ. ಅಭಿಮಾನಿಗಳು ಒಂದ್ ಸ್ವಲ್ಪ ಬೇಸರದಲ್ಲಿದ್ದಾರೆ. ದಾಳಿಯಲ್ಲಿ ಅಪ್ಪುಗೌಡ.
ದಾಳಿಯಲ್ಲಿ M G Gowda right corner ಭಾಗದಲ್ಲಿದ್ದಂತ third
ಅವನು ಯಾರು ಕ್ಯಾಚ್ ಮಾಡಿದವ?
ಕುಟ್ಟಿ ತಮ್ಮ ಇದೆ.
ಯಾರು ಅವ? ಹಾಂ, ಅಲ್ಲ, ಇವ ನಾಲ್ಕು ನಾವು ರೈಟ್ ಕಾರ್ನರ್ ಇಲ್ಲಿ.
ಸುಜಿ ಹಾಗೂ ಸಹ ಆಶ್ಚರ್ಯ ಉತ್ತಮವಾದಂತಹ tackle. Third raid do or die, ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ದಾಳಿ. ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರನನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾರೆ. ದಾಳಿಯಲ್ಲಿ ಭಾಗು. ಆರು ಒಂದು six one in favour of Hanumanthi. ದಾಳಿಯಲ್ಲಿ ಹನುಮಂತಿ ತಂಡದ ಗಣೇಶ್.
ಟೈಲರ್ ಮೂರ್ ರೈಡಿ ಹೋದಂದ್ರೆ ಟಿವಿ ಅವಂಗೆ.
ಯಾರು ತಗೊಂಡಾರ ಯಾರು?
ಮಂಜು.
ಹಾಫ್ ಟೈಮ್ ಸ್ಕೋರ್ ಆರು ಒಂದು.
ವೆಂಕಟಿ ಮಂಜು. ಅಲ್ಲ, ವೆಂಕಟಿ ಮಂಜು.
ಅಲ್ಲ, ಇದು ಯಾರಿಗೆ ಹೋಗೈತಿ ಇದು? ಅಲ್ಲಪ್ಪ, ಪ್ರೀತಮ್ಗ ಹೋಗ.
ಆ, ಅಲ್ಲ, ವಿಕ್ರಮ ಅವನ್.
ಎಲ್ ಇ ಡಿ ಟಿವಿ ನಿಮಗೆ ನೀಡ್ತೇವೆ ಅಂತೇಳಿ
ವೆಂಕಟಿ ಮಂಜು.
ವೆಂಕಟಿ ಮಂಜು ಅವರು ಹೇಳಿದ್ದಾರೆ. ಟೇಲರ್ ಅವರೇ, ಮತ್ತೊಂದು ಬಹುಮಾನ ಐದುನೂರ ಒಂದು ರೂಪಾಯಿ ದತ್ತಣ್ಣ ಅವ್ರ ಕಡೆಯಿಂದ. ಟೇಲರ್, ಬಹುಮಾನಗಳ ಮೇಲೆ ಬಹುಮಾನ ಬರ್ತಾ ಇದೆ. ನೀವು ಮೂರ್ ರೈಡ್ ಮಾಡ್ಬೇಕು. ಒಂದು ದಾಳಿಯಲ್ಲಿ ಮೂರಲ್ಲಿ ಒಂದು ರೈಡ್ ನಲ್ಲಿ ಸೂಪರ್ ರೈಡ್ ಮಾಡ್ಬೇಕು. ಟಿವಿ ಇದೆ, ಐದ್ನೂರ ಒಂದು ರೂಪಾಯಿ ಬಹುಮಾನ. ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ.
ಅವನ್ ಕಾಸು ಹಿಡಿತೈತಿ ಅಲ್ಲಿ, ಕಾಸು ಹೋತ.
ಎಂಟು ಒಂದು ಹನುಮಂತಿ ತಂಡದ ಪರವಾಗಿ. ಎಸ್, ಇದೀಗ ಅಂಕಣವನ್ನು ಸೇರ್ಕೊಂಡಿದ್ದಾರೆ ಟೇಲರ್.
ಇದ್ದು ಟಿವಿ.
ದಾಳಿಯಲ್ಲಿ ಹಾಸಂಗಿ ತಂಡ ಗಣೇಶ್. ಎಸ್, ಟೇಲರ್, what a catch! Tailor ಅದ್ಭುತ ಪ್ರತಿಭೆ.
ಟೇಲರ್ ಯಾರೋ ಹತ್ತು ಜನ ಹೊಡೆದ ಡಾನ್ ಆದವನಲ್ಲ ನಮ್ ಟೇಲರ್. ಅವ್ನು ಹೊಡೆದಿರೋ ಹತ್ತು ಜನ ಡಾನೆ. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿಮೂರು ಒಂದು. ಎಸ್ ಮಹೇಂದ್ರ ಉತ್ತಮವಾದಂತ ರೀಚ್. ಗಣ ಹಾಗೂ ಅಬ್ಬು ಅಂಕಣದ ಹೊರಗಡೆ ನಡೀತಾ ಇದ್ರೆ. ಎಸ್ ಪ್ರಥಮ ಸೆಮಿಫೈನಲ್ ಪಂದ್ಯ ಆದಷ್ಟು ಬೇಗ ಸಿದ್ಧರಾಗಿ. ಮನೋಜ್ ಫ್ರೆಂಡ್ಸ್ ವಿರುದ್ಧ ಸೆವೆನ್ ಸ್ಟಾರ್ ಒಕ್ಕಲಿಗರು ಮನನಳ್ಳಿ. ಬನ್ನಿ ಬೇಗ, ನಿಮಗಿದು ಅಂತಿಮ ಕರೆ. ತೀರ್ಪುಗಾರರಾಗಿರುವಂತಹ ದಿನೇಶ್ ಗೌಡರವರು ಎಲ್ಲಿದ್ರು ಆದಷ್ಟು ಬೇಗ ಅಂಕಣದ ಬಳಿ ಆಗಮಿಸಬೇಕು. ಮತ್ತೆ ದಾಳಿಯಲ್ಲಿ ಮಹೇಂದ್ರ, ಹಾಸನಗಿ ತಂಡದ ನೀಳಕೈದ ಆಟಗಾರ. ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಉತ್ತಮವಾದಂತಹ ಆಂಕಲ್ ಹೋಲ್ಡ್. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಉದಯ್ ಹಾಗೂ ಸುದೀಪ್ ಕಾರ್ನರ್ಗಳ ಒಂದು ಕಾಂಬಿನೇಷನ್ ಇಲ್ಲಿ ವರ್ಕ್ ಆಗ್ತಾ ಇದೆ.
ಮುಗಿತ ಆಸನಿಗೆ ಮನೆ.
ಉತ್ತಮವಾದಂತಹ ದಾಳಿ. ಕೋಳಿ ನಂಬರ್ ಜೀರೋ ಐದು ಮೂರು ಎರಡು. ಎಸ್, ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಆತಿಥೇಯ ಹನುಮಂತಿ ತಂಡ ಸೆಮಿ ಫೈನಲ್ಗೆ ಲಗ್ಗೆ ಇಟ್ಟಿದೆ.